ಆತ್ಮೀಯ ಸ್ಪರ್ಧಾರ್ಥಿಗಳೆಲ್ಲರಿಗೂ Bharatesh pawar YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಆರ್ಮಿಗೆ ಸಂಬಂಧಪಟ್ಟಿರುವ ಹಾಗೆ ಹದಿಮೂರನೇ ಭಾಗವನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ಯಾರು ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕ್ವಶನ್ಸನ್ನು ಯಾವ ರೀತಿ ಅಂತ ನೋಡೋಣ ಬನ್ರಿ. ನಿಮ್ಮ ಟೈಮನ್ನು ವ್ಯರ್ಥ ಮಾಡೋದು ಬೇಡ, ಡೈರೆಕ್ಟ್ ಕ್ವಶನ್ಸ್ ಹೋಗೋಣಂತ. ಫಸ್ಟ್ ಕ್ವಶನ್ ನೋಡ್ರಿ, ನೂರ ಐವತ್ತೊಂಬತ್ತು ಇಂಟು ನೂರ ಐವತ್ತೊಂಬತ್ತು ಇಂಟು ಇಪ್ಪತ್ತೆರಡು ಇಂಟು ನಾಲ್ಕುನೂರ ಐವತ್ಮೂರು ಇಂಟು ಮೂವತ್ತೈದರ ಗುಣಲಬ್ಧದಲ್ಲಿ ಕೊನೆಗೆ ಯಾವ ಸಂಖ್ಯೆ ಬರುತ್ತದೆ ಅಂತ ಕ್ವಶನ್ ಕೇಳ್ತಾರೆ. ನೋಡ್ರಿ, ಈಗ ನೂರ ಐವತ್ತೊಂಬತ್ತು ಇಂಟು ಇಪ್ಪತ್ತೆರಡು ಇಂಟು ನಾಲ್ಕುನೂರ ಐವತ್ಮೂರು ಇಂಟು ಮೂವತ್ತೈದು ಈ ರೀತಿ ಕೊಟ್ಟಾಗ unit digit, the unit digit in the product of one fifty nine into twenty two into four fifty three into thirty five will be ಅಂತ ಕ್ವಶನ್ ಐತಿ. ಈ ರೀತಿ ಕೊಟ್ಟಾಗ ಇವನ್ನೆಲ್ಲಾನು ಇಂಟು ಮಾಡ್ಕೊತ ಕೊಂಡಂತ ಅವಶ್ಯಕತೆ ಇಲ್ಲ. ನಮಗೆ ಏನು ಕೇಳ್ತಾರೆ, ಯೂನಿಟ್ ಡಿಜಿಟ್ ಕೊನೆಯ ಸಂಖ್ಯೆ ಏನು ಬರ್ತದೆ ಅಂತ ಕ್ವಶನ್ ಕೇಳ್ತಾರೆ. ಈಗ ನೋಡ್ರಿ, ಕೊನೆಯ ಸಂಖ್ಯೆ ಕೇಳಿದಾಗ ನಾವು ಕೊನೆಯ ಸಂಖ್ಯೆ ಮಾತ್ರ ಇಂಟು ಮಾಡ್ಬೇಕು. ನೋಡ್ರಿ, ಒಂಬತ್ತೆರಡೇ ಎಷ್ಟು? ಹದಿನೆಂಟು. ಈ ಒಂದು ಬಿಡ್ರಿ, ಮತ್ತೆ ಕೊನೆ ಸಂಖ್ಯೆ ಎಂಟು ಮೂರಲೇ ಎಷ್ಟು? ಇಪ್ಪತ್ನಾಲ್ಕು. ಎಂಟು ಮೂರಲೇ ಇಪ್ಪತ್ನಾಲ್ಕು. ಇದನ್ನು ಬಿಡ್ರಿ, ಮತ್ತೆ ಒಂದು ತಗೋ ದೊಡ್ಡ ದಂಡಿ ಸಂಖ್ಯೆ. ನಾಲ್ಕು ಮೂರಲೇ ಎಷ್ಟು? ನಾಲ್ಕು ಮೂರಲೇ ಅಲ್ಲ, ಇಲ್ಲಿ ಮೂವತ್ತೈದು ಐತಿ. ನಾಲ್ಕೈದಲೇ ಎಷ್ಟು? ಇಪ್ಪತ್ತು. ಹಾಗಿದ್ರೆ ಕೊನೆ ಬಿಡಿ ಸಂಖ್ಯೆ ಯಾವ್ದು ಬತ್ರಿ? ಜೀರೋ ಬತ್ತು. ಹಾಗಿದ್ರೆ ಆನ್ಸರ್ ಏನ? ಜೀರೋ. ಯೂನಿಟ್ ಡಿಜಿಟ್ ಯಾವ್ದೈತಿ? ಜೀರೋ ಬರ್ತದ. ಆಪ್ಷನ್ ನಂಬರ್ ಡಿ ಜೀರೋ ಸರಿಯಾದ ಉತ್ತರ, ಜೀರೋ ಆಗ್ತದ. ನೆಕ್ಸ್ಟ್ ಕ್ವಶನ್, ಹದಿನೆಂಟು, ಇಪ್ಪತ್ನಾಲ್ಕು ಮತ್ತು ನಲವತ್ತೆರಡರ ಮಸಾವನ್ನು ಕಂಡುಹಿಡಿಯುತ್ತ ಕ್ವಶನ್ ಐತಿ. ನೋಡ್ರಿ, ಮಸ ಕಂಡುಹಿಡಿದ ಹಂಗ ಹದಿನೆಂಟು, ಇಪ್ಪತ್ನಾಲ್ಕು, ನಲವತ್ತೆರಡು ಇವು ಮೂರು ಒಂದ ಮಗ್ಗಿಯೊಳಗೆ ಹೋಗ್ಬೇಕು. ಈಗ ನೋಡಿ ಯಾವ ಮಗ್ಗೆ ಹೋಗ್ತಾವ ಈಗ? ಆರನ ಮಗ್ಯಾಗ. ಆರು ಮೂರಲೆ ಹದಿನೆಂಟು, ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಆರು ಏಳೆ ನಲವತ್ತೆರಡು. ಈಗ ನೆಕ್ಸ್ಟ್ ಇವ ಎರಡು ಮೂರು ಒಂದ ಮಗ್ಯಾಗ ಇಲ್ಲ. ಹಾಗಿದ್ರೆ ನಮ್ಮದು ಎಚ್ ಎಫ್ ಎಷ್ಟಾಗ್ತದ? ಮಸ ಆರು ಆಗ್ತದ. Answer is R. Option number B required answer ಆಗ್ತದೆ. ನೆಕ್ಸ್ಟ್ ಕ್ವಶನ್, ಒಂದು ಪರೀಕ್ಷೆಯಲ್ಲಿ ನಾಲ್ಕುನೂರು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಅರವತ್ತು ಪರ್ಸೆಂಟ್ ಅನುತ್ತೀರ್ಣರಾಗಿದ್ದರೆ ಪರೀಕ್ಷೆಗೆ ಹಾಜರಾದ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ ಐತಿ. ಟೋಟಲ್ ಎಷ್ಟು ಪರ್ಸೆಂಟ್ ಹುಡುಗರು ಇರ್ತಾರೆ? ನೂರು ಪರ್ಸೆಂಟ್. ನೂರೊಳಗೆ ಏನಾಗೈತ್ರಿ ಇಲ್ಲಿ? ಅರವತ್ತು ಪರ್ಸೆಂಟ್ ಫೇಲ್ ಆಗಿದ್ದಾರೆ. ಅರವತ್ತು ಪರ್ಸೆಂಟ್ ಫೇಲ್ ಆಗಿದ್ದಾರೆ. ಅರವತ್ತು ಪರ್ಸೆಂಟ್ ಫೇಲ್ ಆಗ್ಯಾರಂದ್ರೆ ಪಾಸ್ ಆದವ್ರು ಎಷ್ಟು ಇರ್ತಾರೆ? ಪಾಸ್ ಆದವ್ರ ನಲ್ವತ್ತು ಪರ್ಸೆಂಟ್ ಇರ್ತಾರೆ. ನಲ್ವತ್ತು ಪರ್ಸೆಂಟ್ ಪಾಸ್ ಆಗಿರ್ತಾರೆ. ಆದರೆ ಇಲ್ಲಿ ಪಾಸ್ ಆದ ಸಂಖ್ಯೆ ಕೊಟ್ಟಾರ ನಮಗೆ ನಾಲ್ಕುನೂರು ಅಂತ. ನಾಲ್ಕುನೂರು ಮಂದಿ ಪಾಸ್ ಆಗ್ಯಾರ, ನಲ್ವತ್ತು ಪರ್ಸೆಂಟ್ ಮಂದಿ ಪಾಸ್ ಆಗ್ಯಾರ ಅಂದ್ರೆ ನಲ್ವತ್ತು ಪರ್ಸೆಂಟ್ ವ್ಯಾಲ್ಯೂ ಏನ್ರಿ? ನಾಲ್ಕುನೂರು ಆಗ್ತದೆ. ಹಾಗಿದ್ರೆ ಒಟ್ಟು ಹುಡುಗರ ಸಂಖ್ಯೆ ಬೇಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ಎಷ್ಟು? ಕ್ರಾಸ್ ಮಲ್ಟಿಪ್ಲಿಕೇಶನ್ ನಲ್ವತ್ತು ಕೆಳಗೆ, ನಾಲ್ಕುನೂರು ಇಂಟು ನೂರ ಮ್ಯಾಲ, ಜೀರೋ ಜೀರೋ ಕ್ಯಾನ್ಸಲ್, ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಒಂದಲೇ ನಾಲ್ಕು, ಜೀರೋ ಜೀರೋ, ನೂರ ಹತ್ತಲೇ ಎಷ್ಟು? ಒಟ್ಟು ವಿದ್ಯಾರ್ಥಿಗಳು ಒಂದು ಸಾವಿರ ಮಂದಿ ಭಾಗವಹಿಸಿದ್ದಾರೆ ಆ ಎಕ್ಸಾಮ್ಗೆ. ಓಕೆ, ಸರಿಯಾದ ಉತ್ತರ B is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್, ಆಯತಾಕಾರದ ಹುಲ್ಲು ಹಾಸಿನ ಹೊರಗೆ ಎರಡು ಮೀಟರ್ ಅಗಲದ ಹಾದಿ ಇದೆ. ಏನೈತಿ? ಒಂದು ಆಯಕ ಆಯತಾಕಾರದ ಒಂದು ಗಾರ್ಡನ್ ಐತೆ ಅಂತ. ಆ ಗಾರ್ಡನ್ ಹೊರಗಡೆ ಸೈಡ್ ರೌಂಡ್ ಹುಲ್ಲು ಐತೆ, ಇದೈತೆ ಅಂತ, ಒಂದು ಎರಡು ಮೀಟರ್ ಅಗಲದ ಹಾದಿ ಐತೆ ಅಂತ. ಹುಲ್ಲು ಹಾಸು ಇಪ್ಪತ್ನಾಲ್ಕು ಮೀಟರ್ ಉದ್ದ ಮತ್ತು ಹದಿನಾರು ಮೀಟರ್ ಅಗಲವಿದೆ. ಹಾದಿಯ ವಿಸ್ತಾರ ಎಷ್ಟು ಅಂತ ಕ್ವಶನ್ ಕೇಳ್ತಾರೆ. ಈಗ ನೋಡ್ರಿ, ಒಂದು ಆಯತಾಕಾರದ ಒಂದು ಇದೈತಂತ, ಏನ ಗಾರ್ಡನ್ ಹುಲ್ಲು ಹಾಸಿಗೆ ಐತೆ ಅಂತ ಐತಂತ. ಅದ್ರ ಸುತ್ತರಿಗೆ ಏನೈತ್ರಿ? ಎರಡು ಮೀಟರ್ದ ಒಂದು ಇದೈತಿ, ಏನೈತಿ? ಹಾದಿ ಐತಿ. ಇದು ಹಾದಿ, ಇಲ್ಲ ಬರಕ್ಕೆ ಹೋಗ್ಬೇಡ್ರ, ಮತ್ತು ಹಾದಿ ಸಣ್ಣದೈತಿ ಇದು. ಈ ರೀತಿ ಐತಿ. ಈಗ ಇದೇನಿದೆ? ಗಾರ್ಡನ್ ಇದೆ, ಮಸ್ತ್ ಐತ್ರಿ ಇದು ಗಾರ್ಡನ್ ಇದೆ. ನಾ ಹೋಗಿದ್ದು ನಮ್ಮಿಲ್ಲಿ, ನೀವು ಹೋಗಿ ಬರ್ರಿ. ಇದೇನಿದೆ? ಗಾರ್ಡನ್, ಮಸ್ತ್ ಐತ್ರಿ ಇದು ಗಾರ್ಡನ್. ನೋಡ್ರಿ ಹೆಂಗೆ ಕಾಣ್ತೈತಿ. ಇಲ್ಲಿ ನೋಡ್ರಿ, ಈ ಗಾರ್ಡನ್ನ ಎಷ್ಟೈತಿ ಈ ಮೀಟರ್, ಎಷ್ಟು ಮೀಟರ್? ಹುಲ್ಲು ಹಾಸು ಇಪ್ಪತ್ನಾಲ್ಕು ಮೀಟರ್ ಉದ್ದ, ಇಪ್ಪತ್ನಾಲ್ಕು ಮೀಟರ್ ಏನೈತಿ ಇಲ್ಲಿ ಉದ್ದ ಐತಿ. ಅಗಲ ಎಷ್ಟೈತಿ? ಹದಿನಾರು ಮೀಟರ್ ಅಗಲ, ಹದಿನಾರು ಮೀಟರ್ ಅಗಲ, ಹದಿನಾರು ಮೀಟರ್ ಅಗಲ ಐತೆ. ಅವ್ರು ಏನು ಕೇಳ್ತಾರೆ ಇಲ್ಲಿ ನೋಡ್ರಿ, ಇದು ರೋಡ್, ಇದು ರೋಡ್ ಕೇಳ್ತಾರೆ. ಇದನ್ನ ಇದು ರೋಡ್ ಎಷ್ಟೈತಿದ, ಇದ್ರ ವಿಸ್ತೀರ್ಣ ಕೇಳ್ತಾರೆ. ಈ ರೋಡ್ ಕೇಳ್ತಾರೆ, ಔಟ್ ಹರಿದಿದ್ದ ರೋಡ್ ಕೇಳ್ತಾರ. ರೋಡ್ ಏನೈತಿದ? ಎರಡು ಮೀಟರ್ ಅಗಲ ಐತದ, ಎರಡು ಮೀಟರ್ ಅಗಲ ಐತಿದ, ಎರಡು ಮೀಟರ್ ಐತಿದ, ಎರಡು ಮೀಟರ್, ಎರಡು ಮೀಟರ್ ಐತಿ. ಇದನ್ನ ನಾವು ಜಸ್ಟ್ ಪೈಲ್ ಏನು ಮಾಡ್ಕೋರಿ, ಇದನ್ನ ಗಾರ್ಡನ್ ಎಷ್ಟೈತಿ ವಿಸ್ತೀರ್ಣ ಕಂಡುಕೋರಿ. ಈ ವಿಸ್ತೀರ್ಣ ಕಂಡುಬೇಕಾದ್ರೆ ಪ್ರಾಬ್ಲಮ್ ಏನೈತಿ? ಎಲ್ ಇಂಟು ಬಿ ಇಪ್ಪತ್ನಾಲ್ಕು ಇಂಟು ಹದಿನಾರು ಮಾಡ್ರಿ. ಇಪ್ಪತ್ನಾಲ್ಕು ಇಂಟು ಹದಿನಾರು ಮಾಡ್ರಿ ಎಷ್ಟಾಗ್ತದ? ಇಪ್ಪತ್ನಾಲ್ಕು ಇಂಟು ಹದಿನಾರು, ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಆರು ಎರಡಲೆ ಹನ್ನೆರಡು, ಆರು ಎರಡಲೆ ಹನ್ನೆರಡು, ಹದಿಮೂರು ಹದಿನಾಲ್ಕು ಪ್ಲಸ್ ನಾಲ್ಕು ಒಂದಲೇ ನಾಲ್ಕು, ಎರಡು ಒಂದಲೇ ಎರಡು, ನಾಲ್ಕು ಎಂಟು ಮೂರು, ಮುನ್ನೂರ ಎಂಬತ್ನಾಲ್ಕು. ಎಷ್ಟೈತಿ? ಮುನ್ನೂರ ಎಂಬತ್ನಾಲ್ಕು. ಇದೇನಿದೆ? ಗಾರ್ಡನ್. ಇದೇನಿದೆ? ಗಾರ್ಡನ್ ಮುನ್ನೂರ ಎಂಬತ್ನಾಲ್ಕು ಸ್ಕ್ವೇರ್ ಸೆಂಟಿಮೀಟರ್. ಓಕೆ, ಈಗ ನೋಡ್ರಿ, ಇದೇನೈತಿ ದಾರಿ ಎಷ್ಟೈತಿದ? ಎರಡು ಮೀಟರ್ ಅಗಲ ಐತಂತೆ. ಇಲ್ಲಿ ಎರಡು ಮೀಟ್ರ, ಇಲ್ಲಿ ಎರಡು ಮೀಟ್ರ, ಇಲ್ಲಿ ಎರಡು ಮೀಟ್ರ, ಇಲ್ಲಿ ಎರಡು ಮೀಟ್ರ. ಇಲ್ಲಿ ನೋಡ್ರಿ, ಇದೆಷ್ಟೈತಿ ಇಲ್ಲಿ? ಹದಿನಾರು ಐತಿ, ಹದಿನಾರು ಐತಿ. ಇಲ್ಲಿಂದ ಇಲ್ಲಿ ಎಷ್ಟೈತಿದ? ಎರಡು ಮೀಟರ್. ಇಲ್ಲಿ ಎರಡು ಮೀಟರ್ ಐತಿ. ಇಲ್ಲಿಂದ ಇಲ್ಲಿ ಎಷ್ಟೈತಿದ? ಇದು ಎರಡು ಮೀಟರ್. ಹದಿನಾರಕ್ಕೆ ಈ ಎರಡು ಈ ಎರಡು ಎರಡು ಮಾಡ್ರಿ, ಎಷ್ಟಾಗ್ತದ? ಇಪ್ಪತ್ತಾಯ್ತು. ಅಂದ್ರೆ ಹಿಂಗೆ ಲೆಂತ್ ಹೆಚ್ಚಾಯ್ತು. ಇಲ್ಲಿ ಇಲ್ಲಿ ಎರಡು ಮೀಟ್ರ, ಇಲ್ಲಿ ಎರಡು ಮೀಟ್ರ್ ಹೆಚ್ಚಾಗ್ತದೆ. ಎಷ್ಟಾಯ್ತು? ಇಪ್ಪತ್ತಾಯ್ತು, ಇಪ್ಪತ್ತು ಮೀಟರ್ ಆಯ್ತು. ಇಲ್ಲಿ ನೋಡ್ರಿ ನೆಕ್ಸ್ಟ್, ಇಲ್ಲಿಂದ ಇಲ್ಲಿ ಎಷ್ಟೈತಿ? ಇಲ್ಲಿ ಎರಡು ಮೀಟರ್ ಹೆಚ್ಚಾತು. ಇಲ್ಲಿಂದ ಇಲ್ಲಿ ಎಷ್ಟಾಯ್ತು? ಇಲ್ಲಿ ಎರಡು ಮೀಟರ್ ಹೆಚ್ಚಾತು. ಈ ಇಪ್ಪತ್ನಾಲ್ಕು ಸೆಂಟಿಮೀಟರ್ಕ ಈ ಎರಡು ಈ ಎರಡು ಪ್ಲಸ್ ಮಾಡಿ ಎಷ್ಟಾಕೈತಿ? ಇಪ್ಪತ್ತೆಂಟು ಆತು. ಇದೆಷ್ಟಾಯ್ತು? ಇಪ್ಪತ್ತೆಂಟು ಮೀಟ್ರ್ ಆಯ್ತು. ಇಲ್ಲಿ ಮ್ಯಾಗ ಬರೀತಿ ನೋಡ್ರಿ, ಇಲ್ಲಿ ಇಲ್ಲಿ ಇಪ್ಪತ್ತೆಂಟು ಮೀಟ್ರ್ ಹೆಚ್ಚಾತು. ಈ ನೋಡ್ರಿ, ಈ ದೊಡ್ಡ ಆಯತದ ವಿಸ್ತೀರ್ಣ ಕಂಡ್ರಿ. ಈಗ ದೊಡ್ಡ ಆಯತದ ಲೆಂತ್ ಆಗಿಬಿಡ್ತಾ ಸಿಕ್ಕು. ಈಗ ಇದ್ರ ವಿಸ್ತೀರ್ಣ ಕಂಡಿಡ್ರಿ. ಇಪ್ಪತ್ತೆಂಟು ಇಂಟು ಇಪ್ಪತ್ತು ಮಾಡಿ ಎಷ್ಟಾಗ್ತದೆ? ಐದುನೂರ ಅರವತ್ತೈದು, ಐದುನೂರ ಅರವತ್ತು ಸ್ಕ್ವೇರ್ ಮೀಟ್ರ್, ಐದುನೂರ ಅರವತ್ತು ಸ್ಕ್ವೇರ್ ಮೀಟ್ರ್ ಆಯಿತು. ಈ ದೊಡ್ಡ ಆಯತ ಎಷ್ಟೈತಿ? ಐದುನೂರ ಅರವತ್ತು ಸ್ಕ್ವೇರ್ ಮೀಟ್ರ್ ಐತಿ ವಿಸ್ತೀರ್ಣ. ಸಣ್ಣ ಆಯತ ಎಷ್ಟೈತಿ? ಮುನ್ನೂರ ಎಂಬತ್ನಾಲ್ಕು ಐತಿ. ದೊಡ್ಡ ಆಯತ ಒಳಗೆ ಸಣ್ಣ ಆಯತವನ್ನು ನಾವು ಕಳೆದ್ಬಿಟ್ಟು ಅಂದ್ರೆ ನಮ್ಗೆ ಏನು ಉಳಿತೈತಿ? ಹಾದಿ ಉಳಿತೈತಿ. ಅದು ಸುತ್ತ ರೀತಿಯ ಹಾದಿ ಉಳಿತೈತಿ. ಹಾಗಿದ್ರೆ ಐದುನೂರ ಅರವತ್ತರೊಳಗೆ ಐದುನೂರ ಅರವತ್ತರೊಳಗೆ ಮುನ್ನೂರ ಎಂಬತ್ನಾಲ್ಕು ಕಳೆದ್ಬಿಡ್ರಿ, ಎಷ್ಟಾಗ್ತದೆ ನೋಡ್ರಿ. ಹತ್ತರಾಗ ನಾಲ್ಕು ಕಳೆದ್ರೆ ಆರು ಉಳಿತು, ಹದಿನಾರರಾಗ ಒಂಬತ್ತು ಕಳೆದ್ರೆ ಹದಿನಾರಾಗ ಒಂಬತ್ತು ಕಳೆದ್ರೆ ಏಳು ಉಳಿತು, ಐದರಾಗ ನಾಲ್ಕು ಕಳೆದ್ರೆ ಒಂದು ಉಳಿತು. ಹಾಗಿದ್ರೆ ಆ ಹಾದಿ ಎಷ್ಟೈತ್ರಿ? ನೂರ ಎಪ್ಪತ್ತಾರು ಸ್ಕ್ವೇರ್ ಸೆಂಟಿಮೀಟರ್ ಐತಿ. ಆನ್ಸರ್ ನೂರ ಎಪ್ಪತ್ತಾರು ಸರಿಯಾದ ಉತ್ತರ. Option number D is the right answer ಆಗ್ತದ. ನೆಕ್ಸ್ಟ್ ಕ್ವಶನ್, ಎರಡು ಅಂಕಿಗಳ ಅತಿ ದೊಡ್ಡ ಅವಿಭಾಜ್ಯ ಸಂಖ್ಯೆ ಯಾವುದು ಅಂತ ಕ್ವಶನ್ ಕೇಳ್ತಾರೆ. The greatest prime number of two digits is ಅಂತ ಕೇಳ್ತಾರೆ. ಇಲ್ಲಿ ನೋಡ್ರಿ, ಇವೆಲ್ಲಾನು ಏನ್ರಿ ಇವ? ಇವೆಲ್ಲಾನು ಪ್ರೈಮ್ ನಂಬರ್ ನೋಡಿ, ಪ್ರೈಮ್ ನಂಬರ್ ಆಗಿದ್ರೆ ದೊಡ್ಡದು ಐತಿ, ನೂರ ಒಂದು ಐತಿ. ನೂರ ಒಂದು ಐತಿ ಅಂತೇಳಿ ಆನ್ಸರ್ ಇದಾಗಂಗಿಲ್ಲ. ಯಾಕೆ ಹೇಳ್ರಿ? ಅವ್ರೇನು ಕೇಳ್ತಾರೆ ಇಲ್ಲಿ? ಟೂ ಡಿಜಿಟ್, ಎರಡ ಡಿಜಿಟ್ ಇರ್ಬೇಕಂತ, ಎರಡ ಸಂಖ್ಯೆ ಇರ್ಬೇಕಂತ. ಎರಡ ಅಂಕಿ ಅಂತಂದ್ರೆ ಯಾವ್ದೈತಿ ಇಲ್ಲಿ? ತೊಂಬತ್ಮೂರು, ಎಂಬತ್ತೊಂಬತ್ತು, ತೊಂಬತ್ತೇಳು ಐತಿ. ಇದ್ರ ಮೂರದ್ರ ಯಾವ್ದು ದೊಡ್ಡದೈತಿ? ತೊಂಬತ್ತೇಳು ದೊಡ್ಡದೈತಿ. ಹಾಗಿದ್ರೆ ಆನ್ಸರ್ ಸರಿಯಾದ ಉತ್ತರ ಬಿ ತೊಂಬತ್ತೇಳು ಆನ್ಸರ್ ಆಗಿರ್ತದೆ. ನೆಕ್ಸ್ಟ್ ಕ್ವಶನ್, ಒಬ್ಬ ವ್ಯಕ್ತಿಯು ಪೂರ್ವಕ್ಕೆ ಹದಿನೈದು ಮೀಟರ್ ಮತ್ತು ನಂತರ ಉತ್ತರಕ್ಕೆ ಇಪ್ಪತ್ತು ಮೀಟರ್ ಹೋದರೆ ಅವನು ಆರಂಭಿಕ ಹಂತದಿಂದ ಎಷ್ಟು ದೂರದಲ್ಲಿದ್ದಾನೆ ಅಂತ ಕ್ವಶನ್ ಐತಿ. ಇಲ್ಲಿ ನೋಡ್ರಿ, ಇದು ಕೇಂದ್ರ ಬಿಂದು ತಿಳ್ಕೊರಿ, ನಿಮಗೆ ಗೊತ್ತಾವ ಇದು ದಿಕ್ಕ, ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಏನು ಮಾಡತ್ತಾನ ಈಗ ಅವ? ಪೂರ್ವಕ್ಕೆ ಹದಿನೈದು ಮೀಟರ್, ಹದಿನೈದು ಮೀಟರ್ ಹೋದ. ನಂತರ ಉತ್ತರಕ್ಕೆ, ಉತ್ತರ ಕಡೆ ಐತಿ ಇಲ್ಲಿ ಮ್ಯಾಲ ಐತಿ, ಮ್ಯಾಲೆ ಎಷ್ಟು ಹೋದ? ಇಪ್ಪತ್ತು ಹೋದ, ಇಪ್ಪತ್ತು ಮೀಟರ್ ಹೋದ. ಅವ್ರೇನು ಕೇಳ್ತಾರೋ, ಅವನು ಆರಂಭಿಕ ಹಂತದಿಂದ ಎಷ್ಟು ದೂರದಲ್ಲಿದೆ ಅಂತ ಕೇಳ್ತಾರೆ. ಆರಂಭಿಕ ಹಂತ ಇದೆ ಆಗಿದ್ರೆ ಇಲ್ಲಿ ಎಷ್ಟು ದೂರ ಆಕೈತಿ ಅಂತ ಕೇಳ್ತಾರೆ. ಇಲ್ಲಿ ಶಾರ್ಟ್ಕಟ್ ರೊಟೇಷನ್ ನಾವು ಹೋಗ್ತೀವಲ್ಲ ಎಲ್ಲರೂ ಹೋಗ್ಬೇಕಾದ್ರೆ ರೌಂಡ್ ಆಗಿ ಬೇಡ ನಡುವ ಹೋಗಿ ಬರ್ತೀವಿ, ಹೊಲ್ದಾಗ ಜಕ್ಕೋತ್ ಹೋಗ್ತೀವಲ್ಲ, ಇದು ಶಾರ್ಟ್ಕಟ್ ರೊಟೇಷನ್ ಕೇಳ್ತಾರೆ ನಮ್ಗೆ ಅವ್ರು. ನೋಡ್ರಿ, ಇದಕ್ಕೊಂದು ಫಾರ್ಮುಲಾ ಬರ್ತೈತಿ, ನಿಮ್ಮ ಫಾರ್ಮುಲಾ ನೆನಪು ಆಕೈತೆ ಆಕೈತೆ ಇಲ್ಲ ಗೊತ್ತಿಲ್ಲ. ಫಾರ್ಮುಲಾ ಏನಂತಂದ್ರೆ A C square equal to root A B square plus B C square. ಇದು ಫಾರ್ಮುಲಾ. ಇದು ನೀವು ನೆನಪಿಟ್ಕೋಕೆ ಆಗೋಲ್ಲ ಅಂತ ನನಗೆ ಗೊತ್ತೈತಿ, ಆದ್ರೆ ಹೇಳ್ತೀನಿ ನೋಡ್ರಿ. ಈಗ ಏನು ಮಾಡ್ರಿ, ಹದಿನೈದರ ಸ್ಕ್ವೇರ್ ಎಷ್ಟ? ಹದಿನೈದು ಹದಿನೈದು ಎಷ್ಟು? ಎರಡು ನೂರ ಇಪ್ಪತ್ತೈದು. ಇಪ್ಪತ್ತು ಪ್ಲಸ್ ಮಾಡ್ರಿ, ಇಪ್ಪತ್ತರ ಸ್ಕ್ವೇರ್ ಎಷ್ಟ? ನಾಲ್ಕುನೂರು. ಇದಕ್ಕೊಂದು ರೂಟ್ ಹಾಕಿಬಿಡ್ರಿ. ಇವು ನಡು ಪ್ಲಸ್ ಮಾಡಿ ಎಷ್ಟು ಆಕೈತಿ? ಇವು ನಡು ಪ್ಲಸ್ ಮಾಡಿದ್ರೆ ಆರುನೂರ ಇಪ್ಪತ್ತೈದು ಆಕೈತಿ. ಆರುನೂರ ಇಪ್ಪತ್ತೈದು ಇದಕ್ಕೆ ರೂಟ್ ಹಾಕ್ರಿ. ಆರುನೂರ ಇಪ್ಪತ್ತೈದು ವರ್ಗಮೂಲ ಎಷ್ಟು ರೀ? ಆರುನೂರ ಇಪ್ಪತ್ತೈದು ವರ್ಗಮೂಲ ಇಪ್ಪತ್ತೈದು ಆಗ್ತದ. ಹಾಗಿದ್ರೆ ಸರಿಯಾದ ಉತ್ತರ ಏನ್ರಿ? ಇಪ್ಪತ್ತೈದು ಮೀಟರ್. ಇಲ್ಲಿ ಎಷ್ಟೈತಿದ? ಇಪ್ಪತ್ತೈದು ಮೀಟರ್ ಐತಿ shortcut prediction. Option number A ಸರಿಯಾದ ಉತ್ತರ. ಓಕೆ, ಅರ್ಥ ಆಗೈತೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ಕ್ವಶನ್, ಸತತ ಎರಡು ರಿಯಾಯಿತಿಗಳು ಹದಿನೈದು ಪರ್ಸೆಂಟ್ ಮತ್ತು ಇಪ್ಪತ್ತು ಪರ್ಸೆಂಟ್ ರಿಯಾಯಿತಿಗಳ ಸಮಾನ ರಿಯಾಯಿತಿಯನ್ನು ಕಂಡುಹಿಡಿಯುವಂಥ ಕ್ವಶನ್ ಐತಿ. ಇನ್ನು ನೋಡ್ರಿ, ನೀವು ಯಾವುದಾರ ಒಂದು ನೀವು ಏನಾರ ಒಂದು ವ್ಯವಹಾರ ಮಾಡ್ಬೇಕಾದ್ರೆ ಹದಿನೈದು ಪರ್ಸೆಂಟ ಒಂದು ಕ ಇಪ್ಪತ್ತು ಪರ್ಸೆಂಟ್ ಅಂತ ಕೊಡ್ತಿರ್ತೀರಿ. ಎರಡು ರಿಯಾಯಿತಿ ಕೊಡೋಬಿಟ್ಟ ಒಂದೇ ರಿಯಾಯಿತಿ ಕೊಡೋದಾದ್ರೆ ಎಷ್ಟು ಪರ್ಸೆಂಟ್ ಕೊಡ್ತೀರಿ ಅಂತ ಕೇಳ್ತಾರೆ. ಈಗ ಎರಡು ಡಿಸ್ಕೌಂಟ್ ಅದಾವೆ, ಹದಿನೈದು ಪರ್ಸೆಂಟ್ ಅಂತ ಇಪ್ಪತ್ತು ಪರ್ಸೆಂಟ್ ಅಂತ. ಎರಡೂ ಬೇಡ, ಒಂದೇ ಡಿಸ್ಕೌಂಟ್ ಕೊಡೋದಾದ್ರೆ ಎಷ್ಟು ಕೊಡ್ತೀರಿ ಅಂತ ಕೇಳ್ತಾರೆ. ಹಂಗಿದ್ರೆ ನೂರು ಇಟ್ಕೊಳ್ರಿ. ಫಸ್ಟ್ ಎಷ್ಟು ಡಿಸ್ಕೌಂಟ್ ಕೊಡ್ತೀರಿ? ನೂರಕ್ಕೆ ಹದಿನೈದು ಪರ್ಸೆಂಟ್ ಅಂದರೆ ಎಂಬತ್ತೈದು ಆಯ್ತು. ಎರಡನೇ ಡಿಸ್ಕೌಂಟ್ ಎಷ್ಟೈತಿ? ನೂರಕ್ಕೆ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಅಂದರೆ ಎಂಬತ್ತಾಯ್ತು. ಕಟ್ತಾವ್ರಿ. ಜೀರೋ ಜೀರೋ ಕ್ಯಾನ್ಸಲ್ಲ, ಈ ಜೀರೋ ಕ್ಯಾನ್ಸಲ್ಲ, ಈ ಜೀರೋ ಕ್ಯಾನ್ಸಲ್ಲ. ಐದು ಎರಡಲೇ ಹತ್ತು, ಐದು ಒಂದಲೇ ಐದು ಏಳೇ ಮೂವತ್ತೈದು, ಎರಡು ಒಂದಲೇ ಎರಡು, ಎರಡು ನಾಲ್ಕಲೇ ಎಂಟು, ಹದಿನೇಳು ನಾಲ್ಕಲೇ ಎಷ್ಟು ರೀ? ಹದಿನೇಳು ನಾಲ್ಕಲೇ ಏಳು ನಾಲ್ಕಲೇ ಇಪ್ಪತ್ತೆಂಟು, ನಾಲ್ಕು ಒಂದೇ ನಾಲ್ಕು, ಐದು ಆರು, ಎಷ್ಟಾಗ್ತದೆ? ಅರವತ್ತೆಂಟು. ಅರವತ್ತೆಂಟು ನೂರು ಇದ್ದಿದ್ದ ಎಷ್ಟು ಕಡಿಮೆ ಆಯ್ತು ಈಗ? ನೂರೊಳಗೆ ಅರವತ್ತೆಂಟು ಮೈನಸ್ ಮಾಡಿರಿ. ಹತ್ತರ ಎಂಟು ಕಳೆದ್ರೆ ಎರಡು ಉಳಿತು, ಹತ್ತರ ಏಳು ಕಳೆದ್ರೆ ಮೂರು ಉಳಿತು, ಒಂದರ ಒಂದು ಕಳೆದ್ರೆ ಜೀರೋ. ಹಾಗಿದ್ರೆ ಒಂದೇ ರಿಯಾಯಿತಿ ಕೊಡ್ತಾರೆ, ನಾವು ಎಷ್ಟು ಕೊಡ್ಬೇಕಾ? ಮೂವತ್ತೆಂಟು ಪರ್ಸೆಂಟ್ ಕೊಡ್ಬೇಕಾ. Option number thirty three thirty five point two five percent ಐತಿ. ಆಪ್ಷನ್ ಬಿನೂ ಅಲ್ಲ, ಸಿನೂ ಅಲ್ಲ, ಹಾಗಿದ್ರೆ ಆಪ್ಷನ್ ಡಿ ಆಗಿರ್ತದೆ, ಯಾವುದೂ ಅಲ್ಲ. ಆನ್ಸರ್ ಏನು? ತರ್ಟಿ ಟೂ ಪರ್ಸೆಂಟ್ ಸರಿಯಾದ ಉತ್ತರ. ಒಂದು ಹೊಲದ ಅಳತೆ ಒಂದು ಹೊಲದ ಅಳತೆ ನಾಲ್ಕುನೂರ ಐವತ್ತು ಮೀಟರ್ ಉದ್ದ ಮತ್ತು ಎರಡುನೂರ ಐವತ್ತು ಮೀಟರ್ ಅಗಲವಿದೆ. ಪ್ರತಿ ಮೀಟರ್ಗೆ ಐವತ್ತು ಪೈಸೆ ದರದಲ್ಲಿ ಬೇಲಿ ಹಾಕಲು ಎಷ್ಟು ವೆಚ್ಚವಾಗುತ್ತದೆ ಅಂತ ಕ್ವಶನ್ ಕೇಳ್ತಾರೆ. ಈ ನೋಡ್ರಿ, ಒಂದು ಹೊಲ ಅಂತ ತಿಳ್ಕೊರಿ. ಒಂದು ಹೊಲ ಹೊಲ ತಿಳ್ಕೊರಿದೊಂದ. ಇಲ್ಲಿ ನಾಲ್ಕುನೂರ ಐವತ್ತು ಮೀಟರ್ ಉದ್ದ ಐತಿ, ಇಲ್ಲಿ ಎರಡು ನೂರ ಐವತ್ತು ಮೀಟರ್ ಅಗಲ ಐತಿ. ಇಲ್ಲಿ ನೋಡ್ರಿ, ಇದನ್ನು ಸುತ್ತರಿಗೆ ಬೇಲಿ ಹಾಕಲು ಐವತ್ತು ಪೈಸೆ ದರದಂಗೆ ಎಷ್ಟು ವೆಚ್ಚ ಆಗುತ್ತೆ ಅಂತ ಕೇಳ್ತಾರೆ. ನಾವು ಬೇಲಿ ಹಾಕ್ಬೇಕಾರೆ ಸುತ್ತರಿಗೆ ಎಲ್ಲ ಹಾಕ್ಬೇಕು. ಇಲ್ಲಿ ಇಲ್ಲಿ ಹಾಕಿರ ಇಲ್ಲಿ ಹಾಕಿರ ಇಲ್ಲಿ ಬಿಟ್ರೆ ಇಲ್ಲಿ ಬಿಟ್ರೆ ನಡೆಯಂಗಿಲ್ಲ. ಇಲ್ಲಿ ನಾಲ್ಕುನೂರ ಐವತ್ತು ಅಂದ್ರೆ ಇಲ್ಲಿ ನಾಲ್ಕುನೂರ ಐವತ್ತು, ಇಲ್ಲಿಯೂ ಎರಡು ನೂರ ಐವತ್ತು. ಇವನ್ನೆಲ್ಲ ಪ್ಲಸ್ ಮಾಡಿ ಎಷ್ಟು ಆಗ್ತೈತೆ ರೀ? ಹದಿನಾಲ್ಕು ನೂರು ಆಗ್ತದೆ. ಎಷ್ಟು ಪೈಸೆ? ಐವತ್ತು ಪೈಸೆ. ಐವತ್ತು ಪೈಸೆ ಅಂದ್ರೆ ಇಂಟು ಮಾಡಿರಿ, ಹದಿನಾಲ್ಕು ಐದ್ಲೆ ಎಷ್ಟು? ಎಪ್ಪತ್ತಾಗ್ತದೆ. ಈ ಒಂದು ಜೀರೋ ಎರಡು ಜೀರೋ ಮೂರು ಜೀರೋ ಮೂರು ಜೀರೋ ಆ್ಯಸ್ it is. ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಐತಿ ಇಲ್ಲಿ, ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಐತಿ, ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಇಡ್ರಿ. ಹಾಗಿದ್ರೆ ಈ ಎರಡು ಜೀರೋ ಲೆಕ್ಕಕ್ಕೆ ಇರಂಗಿಲ್ಲ. ಆನ್ಸರ್ ಏನು ರೀ? ಏಳ್ನೂರು ರೂಪಾಯಿ ಆಗ್ತದೆ. ಸರಿಯಾದ ಉತ್ತರ ಆಪ್ಷನ್ ಬಿ. ಓಕೆ, ಇವತ್ತಿಷ್ಟು ಕ್ವಶನ್ಸ್ ಸಾಕ. ನೆಕ್ಸ್ಟ್ ಸೆಕ್ಷನಲ್ಲಿ ಜಾಸ್ತಿ ಕ್ವಶನ್ಸನ್ನು ತೊಗೊಂಬರ್ತೀನಿ. ಸ್ವಲ್ಪ ಸಮಸ್ಯೆ ಇರೋದ್ರಿಂದ ಇವತ್ತು ಜಾಸ್ತಿ ಕ್ವಶನ್ಸನ್ನು ಟೈಪ್ ಮಾಡ್ಲಿಕ್ಕೆ ಆಗಲಿಲ್ಲ. ನೆಕ್ಸ್ಟ್ ಕ್ವಶನ್ ನೆಕ್ಸ್ಟ್ ಸೆಕ್ಷನ್ ಒಳಗೆ ತರ್ತೀನಿ. ಅದರ ಒಂದು ವಿಷಯ ಏನಪ್ಪ ಅಂತಂದ್ರೆ, ನಿಮಗೆ ಕನ್ನಡ ಅಷ್ಟೇ ಬೇಕಂದ್ರೆ ನಾ ಇಂಗ್ಲೀಷ್ ಟೈಪ್ ಮಾಡ್ಕೊಂಡು ಬರಂಗಿಲ್ಲ. ನಿಮಗೆಲ್ಲ ಇಂಗ್ಲೀಷು ಬೇಕ್ರಿ ಅನ್ನೋ ಹಂಗಿದ್ರೆ ಕಮೆಂಟ್ ಹಾಕ್ರಿ, ಕನ್ನಡ ಬೇಕು ಅನ್ನೋ ಹಂಗಿದ್ರು ಕಮೆಂಟ್ ಹಾಕ್ರಿ, ಇಂಗ್ಲೀಷ್ ಅಷ್ಟೇ ಬೇಕು ಅನ್ನೋ ಹಂಗಿದ್ರು ಕಮೆಂಟ್ ಹಾಕ್ರಿ. ಇಂಗ್ಲೀಷ್ ಬೇಡ ಅಂತಂದ್ರೆ ಇಂಗ್ಲೀಷ್ ತನ ಬಿಟ್ಬಿಡ್ತೀನಿ, ಕನ್ನಡ ಅಷ್ಟೇ ತೊಗೊಂಬರ್ತೀನಿ. ಎರಡೂ ಬೇಕಂತ ಎರಡು ತೊಗೊಂಬರ್ತೀನಿ. ಇಂಗ್ಲೀಷ್ ಬಿಡೋದ್ರಿಂದ ಏನಂತಂದ್ರೆ ಕ್ವಶನ್ಸ್ ಕನ್ನಡನ ಜಾಸ್ತಿ ಟೈಪ್ ಮಾಡ್ಕೋಬೋದು. ಇಂಗ್ಲೀಷ್ ಕನ್ನಡ ಎರಡು ಅಂದ್ರೆ ಸ್ವಲ್ಪ ಟೈಮ್ ಜಾಸ್ತಿ ಹೋಗೈತಿ. ನೀವು ಇಂಗ್ಲೀಷ್ ಬೇಡ ಅಂದ್ರೆ ಕನ್ನಡ ಜಾಸ್ತಿ ಕ್ವಶನ್ಸ್ ಅಂತ ತೊಗೊಂಬರ್ತೀನಿ. ಅದು ಸ್ವಲ್ಪ ಇನ್ಫಾರ್ಮೇಷನ್ ನನಗೆ ಕಮೆಂಟಲ್ಲಿ ಹಾಕ್ರಿ. ಹಾಗಿದ್ರೆ ನೆಕ್ಸ್ಟ್ ಸೆಕ್ಷನಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ಸೆಕ್ಷನ್ಗೆ ವಿದಾಯ ಹೇಳ್ತೀನಿ. ಜೈ ಹಿಂದ್.